ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ನಿನ್ನೆ ಸಾಗರ ತಾಲೂಕಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ರೋಡ್ ಶೋ ಹಾಗೂ ಮತ ಪ್ರಚಾರ ಕಾರ್ಯಕ್ರಮ ನಡೆಸಿದರು ಕಾರ್ಯಕ್ರಮದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಚಿತ್ರನಟ ಕುಮಾರ್ ವಿಜಯ ರಾಘವೇಂದ್ರ ಸೇರಿ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು ಬಳಿಕ ಶಾಸಕ ಗೋಪಾಲಕೃಷ್ಣ ಬೇಳೂರು ಈ ಬಾರಿ ಚುನಾವಣೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಗೆಲುವು ಸಾಧಿಸಲಿದ್ದಾರೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನೀಡಬೇಕು ಎಂದರು ಹೆಸರು ಹೇಳಿದ್ರೆ ನಮ್ಮ ತಾಯಿಯಿಂದ ನೀವೆಲ್ಲರೂ ಕೇಳಿಸ್ಕೊಬೇಕು ಸರಿ ಮೂವತ್ತೆರಡು ವರ್ಷದ ಹಿಂದೆ ಮುಖ್ಯಮಂತ್ರಿ ಸಂದರ್ಭದಲ್ಲಿ

ಅಭಿಮಾನಿಗ ಎಲ್ಲ ಇದು ಕೇಳ್ತಾರೆ ಅವ್ರು ಕೇಳ್ತಾರ ನಿಮ್ ಒಂದ್ಸತಿ ಒಂದು ಒಂದು ಹೊಸ ಅದೇ ಬರಲಿ ಅಂತ ಕೇಳಿದ್ರೆ ಅದಾದ್ಮೇಲೆ ಅದು ಅವ್ರಿಷ್ಟ ಆಗ್ತದೆ ಜನಸಂಖ್ಯೆ ನಂಬರ್ ಒಂದು ಆ ಒಂದು ಇನ್ಮೇಲೆ ಚಿತ್ರನಟ ವಿಜಯ ರಾಘವೇಂದ್ರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮತದಾರರ ಬೆಂಬಲದಿಂದ ಗೀತಾ ಅವರು ಜಯಗಳಿಸಲಿದ್ದಾರೆ ಎಂದು ತಿಳಿಸಿದರು ಅಭಿವೃದ್ಧಿ ಬೇರೆ ಇದು ಮೇಲಾಗುವಂತಹ ಬೆಳವಣಿಗೆ ಬೇರೆ ಆ ಅವಕಾಶವನ್ನ ನಿಮ್ಮಲ್ಲಿ ನಾನು ನಮ್ಮ ಪರವಾಗಿ ಕೇಳ್ಕೊತಾ ಇದ್ದೀನಿ